ಮಾದಪ್ಪನ ಆಶೀರ್ವಾದ ಇರಲಿ, ತಮ್ಮೆಲ್ಲರೂ ಆಶೀರ್ವಾದ ಇರಲಿ. ಹಾಗೆ ಮಾದಪ್ಪನ ಶ್ಲೋಕದಲ್ಲಿ ಎಲ್ಲರೂ ಸ್ಟಾರ್ಟ್ ಮಾಡೋಣ. ಯಾರು ಮಾದಪ್ಪನ ಶ್ಲೋಕ ಗೊತ್ತಿದೆ ಎಲ್ಲರೂ ಸ್ಟಾರ್ಟ್ ಮಾಡಿ. ಆನಮಲೆ, ಜೇಲು ಮಲೆ,
ಗುಂಜುಮಲೆ, ಗುರುಗುಂಜುಮಲೆ,
ಎಪ್ಪತ್ತೇಳು ಬೆಟ್ಟದಲ್ಲಿ ನಲಿದು ನಾಟ್ಯವಾಡುತ್ತಿರುವ ನಮ್ಮ ಮುದ್ದು ಮಾದಪ್ಪನ್ಗೆ ಒಂದ್ಸಲ ಹೊಗೆ ಅಂದ್ರಪ್ಪ. ಉಗೆ ಹೇಳಿ, ಉಗೆ ಹಂಗ ಹೇಳಲ್ಲ, ಉಗೆ. ಸ್ಟಾರ್ಟ್ ಮಾಡೋಣ ಇಲ್ಲಿಂದ.
ಮೇಡಮ್, ಹೇಗಿದೆ ಎಕ್ಸ್ಪೀರಿಯನ್ಸ್ ಇವತ್ತು ಬೆಳಗ್ಗೆ ಅಲ್ಲಿ ತಿಂಡಿ ತಿಂದ್ರಿ?
Wonderful experience actually. I think ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ರಿಂದ ಇವತ್ತು I am sure ತುಂಬ ಎಂಜಾಯ್ ಮಾಡಿಕೊಂಡು ನಿಮ್ಮೆಲ್ಲರ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ I think ಈ ಒಂದು ದಿನ will be very memorable ನನಗೆ. ಫಸ್ಟ್ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಪ್ರಮೋಷನ್ ಮಾಡ್ತಾ ಇದ್ದೀನಿ. ಸೊ ಒಂಥರ ವೆರಿ ಮೆಮೊರಿ ಮೆಮೊರಬಲ್ ಡೇ ಅಂತಾನೆ ಹೇಳ್ಬೋದು.
ನಂಗೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ರಿಪೀಟ್ ಆಯ್ತು ಕ್ವಶನ್.
ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್, ನಿಮ್ಮ ಜೊತೆ ಎಲ್ಲ ಟ್ರಾವೆಲ್ ಮಾಡೋದು ಒಂಥರ ಖುಷಿ. ಆ್ಯಂಡ್ ನನಗೆ ಜನರಲಿ ನನ್ನ ಮೀಡಿಯಾ ಫ್ರೆಂಡ್ಸ್ ಅಂದ್ರೇನೆ ನೀವು. ನನ್ನ I have a close set of friends, YouTubers ಇಂದಾನೇ ಇರೋದು ನನ್ನ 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 ಫ್ರೆಂಡ್ಸ್ ಅಂತ. ಸೊ ಅವ್ರ ಜೊತೆ ಟ್ರಾವೆಲ್ ಮಾಡೋದು is definitely a wonderful experience. ಅದನ್ನು ಒಂದು ಸ್ಪಿರಿಚುವಲ್ ಜರ್ನಿ ಆಗಿದ್ರಿಂದ ಇನ್ನೂ ಖುಷಿ ಆಗ್ತದೆ.
ಮ್ಯಾಮ್, ನೀವೇ ಯಾವತ್ತಾದ್ರು ಹೋಗಿದ್ದೀರಾ ಮಹದೇಶ್ವರ?
ಇಲ್ಲ.
ಇದೇ first time?
No, I gone long back ಒಂದ್ಸರ್ತಿ, ಬಟ್ ರೀಸೆಂಟ್ ಪಾಸ್ಟ್ ಇಯರ್ಸ್ ಇಂದ ಹೋಗಿಲ್ಲ ನಾನು. ಸೊ ಹೋಗ್ಬೇಕಂತ ಇತ್ತು, ಮಾದೇವ ಸಿನಿಮಾ ಥ್ರೂನೇ ಹೋಗ್ತಾ ಇದ್ದೆ.
ಮಾದೇವ
ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಹಾ?
ಮಹಾದೇವ ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
One of the best. ನನ್ನ ಇಡೀ ಕೆರಿಯರಲ್ಲಿ I think Mahadeva ಸಿನಿಮಾದಲ್ಲಿ ನಾನು ಎಂಜಾಯ್ ಮಾಡಿದಷ್ಟು ಆರ್ ಥ್ರೂ ಹೋಲ್ ಜರ್ನಿ ಏನಿತ್ತು ಮಹಾದೇವ ಶೂಟಿಂಗ್ ಟೈಮಲ್ಲಿ ತುಂಬ ಎಂಜಾಯ್ ಮಾಡಿಕೊಂಡು ಆ್ಯಂಡ್ ಫ್ಯಾಮಿಲಿ ಥರ ಇದ್ದು ಶೂಟಿಂಗ್ ಮಾಡಿದ್ವಿ. ಅದೊಂದು. ಸೆಕೆಂಡ್ ಥಿಂಗ್ is shooting ಆಗಿದೆ ಗೊತ್ತಾಗಿಲ್ಲ, ಯಾಕೆಂದರೆ ಕೆಲಸ ಅನ್ನೋದೊಂದು ಬರ್ಡನ್ ಇರ್ತಾ ಇರಲಿಲ್ಲ ನಮ್ಮ ತಲೆಗೆ. ನಮ್ಮ director also is very sweet. Every time ನಗ್ನಗ್ಕೊಂಡಿರ್ತಾ ಇದ್ರು. ಇವ್ರ ಜೊತೆ ಇನ್ನೊಂದು ರಾಬರ್ಟ್ ಮಾಡಿದ್ದೀನಿ ಆಲ್ರೆಡಿ. ಸೊ ಆ ಒಂದು ಕೆಮಿಸ್ಟ್ರಿ ಕ್ಯಾರಿ ಆಗ್ತಿತ್ತು. ಅವ್ರಿಗೆ ತಲೆ ತಿಂತಾನೆ ಇದ್ದೆ ಹೋಲ್ ಸೆಟ್ಟಲ್ಲಿ ಇಡೀ ಶೂಟಿಂಗ್ ಟೈಮಲ್ಲಿ. So I think one of the best experiences. ನನ್ನ ಸ್ಟಾಫ್ ಅವರೆಲ್ಲ ಇವತ್ತಿಗೂ ಹೇಳ್ತಾರೆ, ಮೇಡಮ್ ಮಾದೇವ ಯಾವಾಗ ರಿಲೀಸ್ ಆಗುತ್ತೆ ಮೇಡಮ್? ಯಾಕಂದರೆ ಅವರು ಬೇರೆ ಸೆಟ್ಗೆ ಹೋದಾಗ ಹೇಳ್ತಾರೆ, ಮಾದೇವದಲ್ಲಿ ಎಂಜಾಯ್ ಮಾಡ್ದಂಗೆ ಮೇಡಮ್ ನಾವು ಯಾವ ಸೆಟ್ಟಲ್ಲೂ ಎಂಜಾಯ್ ಮಾಡಿಲ್ಲ ಅಂತ.
ಇನ್ನೊಂದು ಕ್ವಶನ್ ಕೇಳಿ. ಸಿನಿಮಾ ನೋಡಿದ್ದಾರೆ ಮೊನ್ನೆ, ಸಿನಿಮಾ ಹೇಗಿತ್ತು?
ಸಿನಿಮಾ ನೋಡಿದ್ರಲ್ಲ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ನಿಮಗೆ?
ಮಾಲಾಶ್ರೀ ಮ್ಯಾಮ್ ಮಾಡಿದ್ದಾರೆ, ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ.
Malashri ma'am guest appearance.
Cinema ಬಗ್ಗೆ ಹೇಳಿ, ನನ್ನ ಬಗ್ಗೆ ಹೇಳಿ, ಆಕ್ಟಿಂಗ್ ಬಗ್ಗೆ ಎಲ್ಲ ಹೇಳಿ.
ಇವರು ತುಂಬಾ ಚೆನ್ನಾಗಿ ನಾನು ಹೇಳ್ಕೊಟ್ಟಂಗೆ ಮಾಡಿದ್ದಾರೆ.
ಹೇಳಿ.
But seriously Vinod sir cinema ನೀವೇನು ಪ್ರೀವಿಯಸ್ ಆಗಿ ನೋಡಿರ್ತೀರೋ, you seen him more in mass fights, ಇದು ಅದು ಇದರಲ್ಲೂ ಇದೆ, ಇಲ್ಲ ಅಂತಲ್ಲ. But out of the box ಒಂದು ಸ್ಕ್ರಿಪ್ಟ್ ಸೆಲೆಕ್ಟ್ ಮಾಡಿದ್ದಾರೆ ಅಂತ.
ಅವರು it is Madeva. I think Madeva ಆದ್ಮೇಲೆ ಇವನ್ ನೆಲ್ಸನ್ ಹಂಗೆ ಇದೆ ಅವರು. All the cinemas are all content oriented cinemas.
Balarama.
But ಈ ಸಿನಿಮಾದಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಎಕ್ಸ್ಟ್ರಾಡನರಿ, ಎಕ್ಸ್ಟ್ರಾಡನರಿ. ನೀವು ಕ್ಲೈಮ್ಯಾಕ್ಸ್ ವರೆಗೂ ನೀವು ಆಚೆ ಬಂದಾಗ ಒಂದು ಇವ್ರ ಪರ್ಫಾರ್ಮೆನ್ಸ್, ಇನ್ನೊಂದು ಶ್ರುತಿ ಅಮ್ಮ. ನಾನು ಮಾತಾಡ್ಲೇಬೇಕು. ಅವ್ರ ಸ್ಕ್ರೀನ್ ಅಲ್ಲಿ ಬಂದಿದ ತಕ್ಷಣ ವಿಸಿಲ್ ಹೊಡಿತಾರೆ. ನಾನೇ ಅಲ್ಲಿ ಕೂತ್ಕೊಂಡು when she was entering ಆ ಒಂದು ಜುಮ್ ಆಗ್ತಿತ್ತು. ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ ಅವರು. ಹಂಗ್ ಅಫ್ಕೋರ್ಸ್ ಸೀನಿಯರ್ ಆರ್ಟಿಸ್ಟ್.